ನಮಸ್ತೆ, ನಮ್ಮ ಜೊತೆ ಸುಪ್ರೀಂ ಕೋರ್ಟ್ ಹಿರಿಯ ನ್ಯಾಯವಾದಿ Sanjay Hegde ಸರ್ ಇದ್ದಾರೆ. Nadeem Khan ಜೊತೆ ಬೆಂಗಳೂರಲ್ಲಿ ಯಾವ ಅರೆಸ್ಟ್ ಪ್ರಯತ್ನ ಏನು ನಡೀತಿತ್ತು ಅದರ ಕುರಿತಾಗಿ ನಾವು ಸರ್ ಜೊತೆ ಅವರ ಪ್ರತಿಕ್ರಿಯೆಯನ್ನು ಕೇಳಿ.
ಅಲ್ಲಿ ಎಕ್ಸಿಬಿಷನ್ ಮಾಡಿದ ನಂತರ ಎಕ್ಸಿಬಿಷನಲ್ಲಿ ಏನಿತ್ತು, ದೇಶದಲ್ಲಿ ಏನೆಲ್ಲ ಲಿಂಚಿಂಗ್ ಆಗಿದೆ, ಬುಲ್ಡೋಸರ್ ಜಸ್ಟಿಸ್ ಆಗಿದೆ, ಎಲ್ಲೆಲ್ಲಿ ಎಲ್ಲ ಹೇಟ್ ಕ್ರೈಮ್ಸ್ ಆಗಿದೆ, ಅದರ ವಿಷಯ ಒಂದು ಎಕ್ಸಿಬಿಷನ್ ಇತ್ತು. ಹೇಟ್ ಕ್ರೈಮ್ಸ್ ಏನು ಕಂಪೈಲ್ ಮಾಡೋದು, ಅದರಲ್ಲಿ ಏನು ತೊಂದರೆ ಇಲ್ಲ, ಏನು ಕೇಸ್ ಇಲ್ಲ. ಮತ್ತೆ ಸಹ ಇಂಥ ವಿಷಯ ಮೇಲೆ ಚರ್ಚೆ ಮಾಡಬಾರ್ದು ಅಂತ ಹೆದರಿಸಲಿಕ್ಕೆ ಡೆಲ್ಲಿ ಪೊಲೀಸ್ ಒಂದು FIR ಮಾಡಿದ್ದಾರೆ. ಅದನ್ನು ಇವಾಗ ಇಲ್ಲಿ ಚಾಲೆಂಜ್ ಮಾಡಿದ್ದಾರೆ ಡೆಲ್ಲಿ ಹೈಕೋರ್ಟಲ್ಲಿ. ಡೆಲ್ಲಿ ಹೈಕೋರ್ಟಲ್ಲಿ ಅಲ್ಲಿ ಇವರಿಗೆ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ ಶುಕ್ರವಾರ ತನಕ. ಶುಕ್ರವಾರದಲ್ಲಿ ಇನ್ನು ಕೇಸ್ ನಡೀತದೆ. ಮಾತ್ರ ಒಂದೇ ವಿಷಯ, ಯಾರಿಗಾದರೂ ಹೇಟ್ ಆದಾಗ, ಯಾರ ಜೀವ ಹೋದಾಗ ಅವರ ವಿಷಯ, ಅವರ ಕಥೆಯನ್ನು ಹೇಳೋದು, ಅದರಲ್ಲಿ ನನಗೆ ಏನೋ ಕ್ರೈಮ್ ಅಂತ ತೋರೋದಿಲ್ಲ.
ಸಂಬಲ್ನಲ್ಲಿ ಯಾವುದು ಘಟನೆ ನಡೆದಿದೆ, ಅದೇ ರೀತಿ ಅಜ್ಮೇರ್ ದರ್ಗದ್ದು ಇದು ಬಂದಿದೆ, ದುಷ್ಯಂತ್ ದವೆ ಸರ್ ಅವರದ್ದು ರೀಸೆಂಟ್ ಆಗಿ ಸ್ವಲ್ಪ ರಿಮಾರ್ಕ್ಸ್ ಇದೆ. ಸೊ ಈ ಕುರಿತಾಗಿ ಯಾವುದು ಸರ್ವೆಗಳ ಆರ್ಡರ್ಸ್ ಏನು ಬರ್ತಾ ಇದೆ, ಇದ್ರ ಕುರಿತು ನಮ್ಮ ಪ್ರತಿಕ್ರಿಯೆ.
ಕೊನೆಯಲ್ಲಿ ಈ ಎಲ್ಲ ಕೇಸಲ್ಲಿ ಏನು ರಿಲೀಫ್ ಕೊಡಲಿಕ್ಕೆ ಸಾಧ್ಯ ಇಲ್ಲ. 1947ರಲ್ಲಿ ಏನು ಯಥಾಸ್ಥಿತಿ ಇತ್ತು ಅದೇ ಇರಬೇಕು. ಹಾಗಿರುವಾಗ, ಹಾಗೆ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಇರುವಾಗ ಖಾಲಿ ಆವಾಗ ಅದೇ ಮಸೀದಿ ಇತ್ತ, ಏನಾದರೂ ಬೇರೆ ಇತ್ತ ಅಂತ ಅಧಿಕ ಪ್ರಸಂಗಕ್ಕೆ ಒಂದು ಎನ್ಕ್ವೈರಿ ಮಾಡ್ತಾ ಇರೋದು ಅದರಲ್ಲಿ ಯಾರಿಗೂ ಒಳ್ಳೇದಾಗಲ್ಲ. ಇಂಥ ಕೇಸಸನ್ನು ಶುರುವಿಗೆ ಡಿಸ್ಮಿಸ್ ಮಾಡಬೇಕಿತ್ತು. ಮಾತ್ರ ಒಂದು ಅಬ್ಸರ್ವೇಷನ್ ಇತ್ತು ಜಸ್ಟಿಸ್ ಚಂದ್ರಚೂಡ್ನದ್ದು, ಹೀಗೆ ಇನ್ಕ್ವೈರಿ ಮಾಡ್ಬೋದು ಅಂತ. ಎನ್ಕ್ವೈರಿ ಯಾವುದಕ್ಕೆ ಸರ್? ಎಂಡಲ್ಲಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ಮಸೀದಿ ಇದ್ರೆ ಮಸೀದಿಯೇ ಇರ್ತದೆ 1947ರಲ್ಲಿ. ಇದು RSSನ ಚೀಫ್ ಮೋಹನ್ ಭಾಗವತರು ಹೇಳಿದ ಹಾಗೆ ಪ್ರತಿಯೊಂದು ಮಸೀದಿಯ ಅಡಿ ಶಿವಲಿಂಗ ಇದೆಯಾ ಅಂತ ಇಲ್ಲೋ ಅಂತ ನೋಡುವುದು ಅವಶ್ಯಕತೆ ಇಲ್ಲ. ನಮ್ಮ ದೇಶ ಪ್ರೇಮದಲ್ಲಿ ನಡೀತಾ ಇರೋದು. ನಮ್ಮ ದೇಶದಲ್ಲಿ ನಾವು ಎಲ್ಲರೂ ಭಾರತೀಯರು. ನಾವು ಬೇರೆ ಬೇರೆ ಧರ್ಮವನ್ನು ಪಾಲಿಸ್ಕೊಳ್ಬೋದು. ಮಾತ್ರ ಈ ದೇಶ ಪ್ರೇಮದಲ್ಲಿ ನಡೀತದೆ. ಇಂಥದ್ದು ಎಲ್ಲ ಬದಿ ಅಲ್ಲಿ ಹೋಗಿತಾ ಹೋದರೆ ಏನು ಪ್ರಗತಿ ಆಗಲ್ಲ.
ದುಷ್ಯಂತ್ ದವೆ ಸರ್ ರೀಸೆಂಟ್ ಆಗಿ ಹೊಸ ಚೀಫ್ ಜಸ್ಟಿಸ್ ಅಂಡ್ರಲ್ಲಿ ಕಳೆದ 10 ವರ್ಷಗಳಲ್ಲಿ ಏನು ನಡೆದಿದೆಯೋ ಅದು ರಿವರ್ಸ್ ಆಗುತ್ತೆ, ಇನ್ನು ಮುಂದೆ ಒಳ್ಳೆಯ ಜಡ್ಜಸ್ ಬರ್ತಾ ಇದ್ದಾರೆ ಒಂದು ನಿರೀಕ್ಷೆ ಏನೋ ಇದೆಯಾ, ಒಳ್ಳೆ ಹೋಪ್ ಒಂದು ಅವರು ತೋರಿಸಿದ್ದಾರೆ. ಅದೇ ರೀತಿ ಹೋಪ್ ತಮ್ಮಲ್ಲಿಯೂ ಇದೆಯಾ? ಮತ್ತೆ ಇನ್ನೊಂದು ಜಸ್ಟಿಸ್ ಚಂದ್ರಚೂಡ್ ಅವರದು "I seeked help from God", ಆ ರಿಮಾರ್ಕ್ಸ್ ಬಗ್ಗೆ ತಮ್ಮ ಪ್ರತಿಕ್ರಿಯೆ?
ಭಗವಂತ ಏನು ಹೇಳ್ತಾನ, ನಮ್ಮ ಹೆಂಡತಿಯರು ಏನು ಹೇಳ್ತಾರ, ಎಲ್ಲದೂ ಬರ್ತದೆ. ನಾವು ಆರ್ಗ್ಯೂ ಮಾಡುವಾಗ ನಾವು ನಮ್ಮ ಆರ್ಗ್ಯುಮೆಂಟ್ಸ್ ಅನ್ನು ನಮ್ಮ ತಲೆಯಲ್ಲಿ ನಡೀತಾ ಇರ್ತದೆ. ನನ್ನ ಗುರುಗಳಾಗಿದ ಜಿ ರಾಮಸ್ವಾಮಿ ಅವರಿಗೆ ಒಂದು ಕನ್ವಿಕ್ಷನ್ ಇತ್ತು. ಗಣಪತಿ ಅವರಿಗೆ ರಾತ್ರಿ ಬಂದು ಆನ್ಸರ್ ಏನಂತ ಹೇಳ್ತಿದ್ರು ಅಂತ. ಅದು ಎಲ್ಲಿಂದ ಬರ್ಬೋದು. ಮಾತ್ರ ನಿಮ್ಮ ಈ ಜಡ್ಜ್ಮೆಂಟ್, ತೀರ್ಮಾನ ಅದು ನ್ಯಾಯ ಪ್ರಕಾರ ಇದೆಯಾ, ಯಾರಿಗ ಆ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಬೆಸ್ಟ್ ಜಡ್ಜ್ಮೆಂಟ, ಮತ್ತೆ ದೇಶಕ್ಕೆ ಒಳ್ಳೇದಾ ಅಲ್ವಾ ಅಂತ ನೀವು ನೋಡದಿದ್ರೆ, ನೀವು ನಿಮಗೆ ಕಡೆಗೆ ದೇವರು ಹೇಳಿದ್ರು, ಬೇರೆ ಯಾರು ಹೇಳಿದ್ರು, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. Please go according to the law and the constitution.
Do you have hope for future? Manoj Jha sir said that there is no hope. I have lost hope.
If we lose hope, ನಮಗೆ ಈ ದೇಶದ ಮೇಲೆ ಹೋಪ್ ಇಲ್ಲದಿದ್ದರೆ ನಾವು ಎಲ್ಲಿಯೂ ಹೋಗಲ್ಲ. ಈ ದೇಶದ ಮೇಲೆ ಹಲವಾರು ಎಲ್ಲ ಸರ್ಕಮ್ಸ್ಟೆನ್ಸಸ್ ಎಲ್ಲ ಬಂದಿದೆ. ಮಾತ್ರ ನಾವು ಹೇಗಾದರೂ ಸ್ವಲ್ಪ ಅಡ್ಜಸ್ಟ್ ಮಾಡಿ ಅಂತ ನಡೆಸ್ತಾ ಇರ್ತೇವೆ. ನನ್ನ ತಮ್ಮನದ್ದು ಅತ್ತೆ, ಮದರ್ ಇನ್ ಲಾ ಅಮೆರಿಕನ್, ಅವರು ಇಂಡಿಯಾಗೆ ಬಂದಾಗ ನಾನು ಹೇಳಿದೆ, ಇಂಡಿಯಲ್ಲಿ ಒಂದೇ ಆಪರೇಟಿವ್ ಪ್ರಿನ್ಸಿಪಲ್, ಸ್ವಲ್ಪ ಅಡ್ಜಸ್ಟ್ ಮಾಡಿ. ನಮ್ಮ ಅಡ್ಜಸ್ಟಬಿಲಿಟಿ ನಾವು ಇಟ್ಟರೆ ಈ ದೇಶದ ಮೇಲೆ ಹೋಪ್ ಯಾವಾಗಲೂ ಹೋಗೋದಿಲ್ಲ.
ಲಾಸ್ಟ್ ಕ್ವಶನ್, ನಾವು ಉತ್ತರ ಪ್ರದೇಶ ಸಂಬಲಿದು ನೋಡಿದ್ರೆ ವಿಡಿಯೋಸ್ ಇದೆ ಪೊಲೀಸ್ ಫೈರ್ ಮಾಡ್ತಾ ಇರೋದು. ಆದ್ರೆ ಅಫಿಷಿಯಲ್ ಸ್ಟೇಟ್ಮೆಂಟ್ ಏನಂದ್ರೆ "We have not fired." ಅದೇ ರೀತಿಯಲ್ಲಿ ಬೆಂಗಳೂರಲ್ಲಿ ಏನು ಶಾಹೀನ್ ಬಾಗ್ ಪೊಲೀಸ್ ಬಂದಿದೆ. ಸೊ ಪೊಲೀಸ್ ಅಕೌಂಟಬಿಲಿಟಿ ಕುರಿತಾಗಿ ತಮ್ಮ ಪ್ರತಿಕ್ರಿಯೆ?
ಪೊಲೀಸ್ ಅಕೌಂಟಬಿಲಿಟಿ ಈ ವಿಷಯದಲ್ಲಿ ಕೋರ್ಟ್ಸ್ ಇನ್ನೂ ಸ್ವಲ್ಪ ಟೈಟ್ ಮಾಡಬೇಕಾಗ್ತದೆ. ಫಾಲ್ಸ್ ಕೇಸಸ್ ಯಾವಾಗ ಅದು ಬಂದಾಗ prosecutions of the concerned investigating officer and the team should be ordered, compensation should be ordered from the personal pockets. ಆವಾಗಲೇ ಏನಾದರೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತದೆ. ಇವಾಗ ಏನಂದರೆ Police directly home ministry, home ಮಿನಿಸ್ಟ್ರಿಯಿಂದ chief minister ಇಲ್ಲಾಂದ್ರೆ ಪ್ರೈಮ್ ಮಿನಿಸ್ಟರ್, ಆ ಅಕೌಂಟಬಿಲಿಟಿ ಪ್ರೊಸೀಜರ್ ಇರೋದು. ಇನ್ವೆಸ್ಟಿಗೇಷನ್ ಸೆಪ್ರೇಟ್ ಮಾಡಬೇಕು ಮತ್ತು routine law and order separate ಇರಬೇಕು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟಿನ ಫೈಸಲೆ 20 ವರ್ಷ ಮುಂಚೆ ಇತ್ತು ಪ್ರಕಾಶ್ ಸಿಂಗಲ್ಲಿ. ಪೊಲೀಸ್ ರಿಫಾರ್ಮ್ಸ್ ಆಗದೆ ಈ ದೇಶದಲ್ಲಿ ರೂಲ್ ಆಫ್ ಲಾ ನಡೆಸಲಿಕ್ಕೆ ತೊಂದರೆ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಒಂದೇ ಹೇಳೋದಂದ್ರೆ, ನೀವು ಹೋಪ್ ಇದೆ ಅಂತ ಕೇಳಿದರೆ, ನನ್ನೊಟ್ಟಿಗೆ ನಮ್ಮ ಇಂಟರ್ನ್ಸ್ ಎಲ್ಲ ಬಂದಿದ್ದಾರೆ. ಈ ದೇಶದಲ್ಲಿ ಇವಾಗ ಲಾ ಕಲಿಯುವವರು ಹಲವಾರು ಜನರು ಇದ್ದಾರೆ. ಅವರ ಮೇಲೆ ನನ್ನ ಫುಲ್ ಫೇತ್ ಇದೆ. Thank you.
ಇದು ನಮ್ಮ ಜೊತೆ ಹಿರಿಯ ನ್ಯಾಯವಾದಿ Sanjay Hegde ಸರ್ ಮಾತನಾಡ್ತಿದ್ರು. ಧನ್ಯವಾದ ಸರ್.